ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೋಡಿ, ಹಳೆ ಕಾಲಕ್ಕೂ ಇವಾಗ್ಲಿಗೂ Mobile ಫೋನ್ ಬಂದಾಗ್ಲಿಂದ ತುಂಬಾ ನಮ್ಮ ಜೀವನ ಬದಲಾಗಿದೆ. ಒಂದು ರೀತಿಲಿ ಇದು ವರ ಆದರೆ ಇನ್ನೊಂದು ರೀತಿಲಿ ಶಾಪನೇ ಹೌದು. ಯಾಕಂತ ಹೇಳಿದ್ರೆ Mobile ಬಂದಾಗ್ಲಿಂದ ನಮ್ಮ ಜೀವನದಲ್ಲಿ ಎಷ್ಟೊಂದು ಅಲ್ಲೋಲ ಕಲ್ಲೋಲ ಆಗಿದೆ. ಹೇಗೆ ಅಂತ ಹೇಳಿದ್ರೆ, ನೋಡಿ, ಮುಂಚೆ ಆದರೆ ಆ ಬೇಸಿಕ್ ನೋಕಿಯಾ ಫೋನ್ ಇರ್ತಾ ಇತ್ತು. ಯಾವುದೇ ತರಹದ್ದು ಈ ಟಿಂಡರು, Facebook, ಇನ್ನು ಮತ್ತೊಂದು ಮಗದೊಂದು ಇರ್ತಾ ಇರಲಿಲ್ಲ. ರಿಲೇಷನ್ಶಿಪ್ಪು ಕೂಡ ಎವರ್ ಲಾಸ್ಟಿಂಗ್ ಆಗ್ತಿರ್ತಾ ಇತ್ತು. ಆದರೆ ಈಗ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಯಾವಾಗಲಾದರೂ ನಮಗೆ ಲೋನ್ಲಿ ಫೀಲ್ ಆದಾಗ ನಮ್ಮ ಎಕ್ಸಿಗೆ ಮೆಸೇಜ್ ಮಾಡೋದು, ಮತ್ತೊಬ್ಬರಿಗೆ ಮೆಸೇಜ್ ಮಾಡೋದು, ಇನ್ನೊಂದು ಮಾಡ್ತಿರ್ತೀವಿ. ಒಂದು ರಿಲೇಷನ್ಶಿಪ್ಪಲ್ಲಿ ಬಿರುಕು ಬೀಳ್ತಾ ಇದ್ದರೆ ನಮ್ಮ ಫೈನಾನ್ಸಲ್ಲೂ ಈ ಮೊಬೈಲು ಹಾಳು ಮಾಡ್ತಾ ಇದೆ. ಎಷ್ಟೋ ಸತಿ ನೀವು ನೋಡಿದ್ದೀರಲ್ವಾ, ಮೊಬೈಲಿಂದ ಹಣ ಕಳ್ಕೊಂಡಿರೋರು ಎಷ್ಟೊಂದು ಸ್ಕ್ಯಾಮ್ಸಿಗೆ ಒಳಗಾಗಿದ್ದಾರೆ, ಮತ್ತೊಂದಕ್ಕೆ ಒಳಗಾಗಿದ್ದಾರೆ. ಹೌದು, ಇದು ಕೂಡ ನಮ್ಮ ಎಲ್ಲ ಓವರ್ ಆಲ್ ಆಸ್ಪೆಕ್ಟ್ಸಲ್ಲಿ ಕೂಡ ಹಾಳು ಮಾಡ್ತಾ ಇದೆ. ಇನ್ನೊಂದು ನೋಡಿದ್ದೀರಾ, ಸೈಕಾಲಜಿಕಲಿ ನಮ್ಮ ಕಾನ್ಫಿಡೆನ್ಸನ್ನು ಕುಗ್ಗಿಸ್ತಾ ಇದ್ದೀವಿ. ನೋಡಿ, ಇವತ್ತು ನಾನು ಇವತ್ತಿದ್ದೀನಿ ಅಂತ ಹೇಳ್ಕೊಳ್ಳಿ, ನಾನು ಬೇಜಾರಾಗಿರೋದು, ಅಳ್ತಾ ಇರೋದು, ಅಥವಾ ಏನೋ ನನಗೆ ಮತ್ತೊಂದು ಕಷ್ಟನ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಲ್ಲ. ಅದ್ರ ಬದಲಾಗಿ ನಾನು ಎಲ್ಲೋ ಆಚೆ ಹೋಗಿರೋದು, ವೆಕೇಷನ್ಗೆ ಹೋಗಿರೋದು, ಇಲ್ಲ ನನ್ನ ಪಾರ್ಟ್ನರ್ ಜೊತೆ ಖುಷಿಯಾಗಿರೋದು, ಅಥವಾ ಒಂದು ಫ್ಯಾನ್ಸಿ ರೆಸ್ಟೋರೆಂಟಿಗೆ ಹೋಗಿರೋದ್ರ ಬಗ್ಗೆ ಹಾಕ್ತೀನಿ. ಆದರೆ ಮನೇಲಿ ಕೂತಾಗ ನಾವು ಆ ಮೊಬೈಲಲ್ಲಿ ಇದನ್ನೆಲ್ಲ ನೋಡಿದಾಗ ಅಯ್ಯೋ ನನ್ನ ಜೀವನ ಹೀಗಿಲ್ವಲ್ಲ ಅಂತ ಕೊರಗ್ತಾ ಕೂತ್ಕೋತೀವಿ. ಅಥವಾ ಬೇರೆಯವರಿಗೆ ನಮ್ಮ ಲೈಫನ್ನು ಕಂಪೇರ್ ಮಾಡಿ ನನ್ನ ಲೈಫ್ ಹೀಗಿಲ್ವಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೋತೀವಿ. ಆದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಕ್ಕಂಥದ್ದು ಎಲ್ಲವೂ ಸುಳ್ಳು. ಯಾಕಂತ ಹೇಳಿದ್ರೆ, ಈಗ ನನ್ನ ಮನೇಲಿ ಹೇಗೋ ಇದ್ದರೆ ಆ ಫೋಟೋನ ಹಾಕಲ್ಲ. ನಾನು ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಒಳ್ಳೆ ಫೋಟೋ, ಅದಕ್ಕೊಂದು ನೂರು ಫಿಲ್ಟರ್ ಹಾಕಿ ನಂತರ ಫೋಟೋ ಪೋಸ್ಟ್ ಮಾಡ್ತಾ ಹೋಗ್ತೀನಿ. ಅದೇನಾಗತ್ತೆ, ಅಯ್ಯೋ ಇಂಥ ಬ್ಯೂಟಿ ನನಗಿಲ್ವಲ್ಲ, ಅಥವಾ ಅವಳು ಎಷ್ಟು ಚೆನ್ನಾಗಿದ್ದಾಳೆ, ಅವನು ಎಷ್ಟು ಚೆನ್ನಾಗಿದ್ದಾನೆ, ಎಷ್ಟು ಸಣ್ಣಕ್ಕಿದ್ದಾಳೆ, ಎಂಥ ಬಾಡಿ, ಹೀಗೆ ನಮ್ಮನ್ನು ನಾವು ಕಂಪೇರ್ ಮಾಡ್ಕೋತಾ ಹೋಗ್ತೀವಿ. ಆದರೆ ಇದೆಲ್ಲವೂ ಸ್ಪೆಕ್ಟ್ರಮ್ ಆಫ್ ಮೆಂಟಲ್ ಡಿಸಾರ್ಡರ್ಗೆ ನಾವು ಒಳಗೆ ಹಾಕ್ತಿದ್ವಿ. ಇನ್ನೊಂದು ಮೋ ಈಗ ಕಂಡು ಬರ್ತಾ ಇರೋದು ಏನು ಗೊತ್ತಾ? ನೋಡಿ, ಎಲ್ರಿಗೂ ಮೇಜರಾಗಿ ಪ್ರಾಬ್ಲಮ್ ಏನಂತ ಹೇಳಿದ್ರೆ, ನಾನು ಏನು ದುಡಿದ್ರೂ ಅದನ್ನು ಸೇವ್ ಮಾಡೋಕ್ಕಾಗ್ತಾ ಇಲ್ಲ. ಎಲ್ರಿಗೂ ಈ ಪ್ರಾಬ್ಲಮ್ ಇದೆ, ಇನ್ಕ್ಲೂಡಿಂಗ್ ಮೀ. ನನಗೂ ಕೂಡ ಕಂಪಲ್ಸಿವ್ ಬೈಯಿಂಗ್ ಡಿಸಾರ್ಡರ್ ಇತ್ತು. ಏನಪ್ಪ ಇದು ಅಂತ ಹೇಳಿದ್ರೆ, ಹೌದು, ಏನಂತ ಹೇಳಿದ್ರೆ ಶಾಪಿಂಗ್. ಯಾಕಂದರೆ ಎಷ್ಟೋ ಸತಿ ನಾವು ಅನ್ಕೋತೀವಿ shopping is the best therapy ಅಂತ. ಎಷ್ಟೋ ಸತಿ ನಾವು ಬೇಜಾರಾಗಿದ್ದಾಗ ನಾವು ಶಾಪಿಂಗ್ ಮಾಡಿಬಿಡ್ಬೇಕು ಅಂತ ಅನ್ಕೋತೀವಿ. ಆದರೆ ನಮ್ಮ ಜೇಬಿಗೆ ಕತ್ರಿ ಬೀಳ್ತಾ ಹೋಗುತ್ತೆ. ಮುಂಚೆ ಆದರೆ ನಾವು ಫಿಸಿಕಲ್ಲಿ ಯಾವುದೋ ಒಂದು ಜಾಗಕ್ಕೆ ಹೋಗ್ತಾ ಇದ್ವಿ, ಅದ್ರ ಜೊತೆ ಕಂಪೇರ್ ಮಾಡ್ಕೋತಾ ಇದ್ವಿ, ಇದು ನಮಗೆ ಬೇಕಾ ಬೇಡವಾ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ವಿ, ನಾಲ್ಕು ಜನನ ಕೇಳ್ತಾ ಇದ್ವಿ, ಮತ್ತೆ ಹೋಗ್ತಾ ಇದ್ವಿ, ನಾಲ್ಕಾರು ಜನನ ಮೀಟ್ ಮಾಡ್ತಾ ಇದ್ವಿ, ಒಂದು ಚೇಂಜಸ್ ಇತ್ತು. ಈಗ ಏನಾಗಿದೆ, ಒಂದು ಕಡೆ ಸೋಫಾದ ಮೇಲೆ ಕೂತ್ಕೊಂಡು ಅಥವಾ ಇನ್ನೊಂದು ಕಡೆ ಕೂತ್ಕೊಂಡು ಮೊಬೈಲಲ್ಲಿ ಸ್ಕ್ರೋಲ್ ಮಾಡ್ತಾ ಹೋಗ್ತೀವಿ. ಯಾವುದೋ ನೋಡಿದ ತಕ್ಷಣ ಅದನ್ನು ತಗೋಬೇಕು ಅಂತ ಅನ್ಸತ್ತೆ. ಎಷ್ಟೋ ಸತಿ ನಮ್ಮ ಕಾರ್ಡು, ಕ್ರೆಡಿಟ್ ಕಾರ್ಡು, ಇದರಲ್ಲಿ ಮತ್ತೊಂದು ಎಷ್ಟೊಂದು ಈಸಿ ಆಕ್ಸೆಸಿಬಿಲಿಟಿ ಇರುತ್ತೆ, ಇ ಎಮ್ ಐ ಆಪ್ಷನ್ ಇರುತ್ತೆ. ಆದರೆ ಇದೆಲ್ಲವನ್ನು ಯೂಸ್ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ಸಲ್ಲಿ ನಾವು ನಮ್ಮ ಜೇಬಿಗೆ ಕತ್ರಿ ಬೀಳ್ಸ್ಕೊತಾ ಹೋಗ್ತೀವಿ, ನಮ್ಮ ಫೈನಾನ್ಷಿಯಲ್ ಬ್ರೇಕ್ ಡೌನ್ ಆಗ್ತಾ ಹೋಗುತ್ತೆ.
ಇದರಿಂದ ಹೇಗೆ ಆಚೆ ಬರೋದು ಅಂತ ಹೇಳಿದ್ರೆ, ಮೊದಲನೇದಾಗಿ ಏನೇ ಆಗಿರಲಿ, ಯಾವುದೇ ಒಂದು ಸಾಮಗ್ರಿಯನ್ನು ನೀವು ತಗೋಬೇಕಾದ್ರೆ ಈ ನಾಲ್ಕು ಕ್ವಶನನ್ನು ನಿಮಗೆ ಕೇಳ್ಕೊಳ್ಳಿ. ಏನಪ್ಪ ಅಂತ ಹೇಳಿದ್ರೆ, ನೋಡಿ, ನಾನು ಶುರುಗೆ ಹೇಳಿದೆ, ಈ ಸೋಷಿಯಲ್ ಮೀಡಿಯಾ ಅನ್ನೋದು ಬಂದೇನಾಗಿದೆ ಅಂತ ಹೇಳಿದ್ರೆ, ನಮ್ಮ ಜೀವನವನ್ನು ನಾವು ಕಾನ್ಸ್ಟೆಂಟಾಗಿ ಮತ್ತೊಬ್ಬರ ಜೀವನಕ್ಕೆ ಕಂಪೇರ್ ಮಾಡ್ಕೋತಾ ಹೋಗ್ತೀವಿ. ಹಾಗಾಗಿ ಫಸ್ಟ್ ಮೊದಲನೇ ಕ್ವಶನ್ ನೀವು ಕೇಳ್ಕೊಬೇಕಾಗಿರೋದು, ಇದು ನಿಜವಾಗ್ಲೂ ನನಗೆ ಅವಶ್ಯಕತೆ ಇದೆಯಾ? ಯಾಕಂತ ಹೇಳಿದ್ರೆ ನನಗಾಗಿ ನಾನು ತಗೋತಾ ಇದ್ದೀನ ಅಥವಾ ಬೇರೆಯವರನ್ನ ಮೆಚ್ಚಲಿಕ್ಕೆ ತಗೋತಾ ಇದ್ದೀನ ಅಂತ. ಹಾಗಾಗಿ ನೀವು ನೋಡತಕ್ಕಂಥ ಮಾಡೆಲ್ಗಳಾಗಿರ್ಬೋದು ಅಥವಾ ಇನ್ಸ್ಟಾ ಇನ್ಫ್ಲೂಯೆನ್ಸರ್ಸ್ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಅವ್ರಿಗೆ ಎಷ್ಟೋ ಬಟ್ಟೆಗಳು ಸ್ಪಾನ್ಸರ್ಶಿಪ್ಪಲ್ಲಿ ಸಿಗತ್ತೆ. ಆದರೆ ನಿಜವಾಗ್ಲೂ ನಿಮಗೆ ಈ ಬಟ್ಟೆ ಅಥವಾ ಮತ್ತೊಂದು ಏನಾದರೂ ಅವಶ್ಯಕತೆ ಇದೆಯಾ, ನನಗೋಸ್ಕರ ತಗೋತಿದ್ದೀನಾ ಅಥವಾ ಸೊಸೈಟಿ ಸ್ಟ್ಯಾಂಡರ್ಡ್ಸಿಗಾಗಿ ತಗೋತಾ ಇದ್ದೀನಾ ಅಂತ. ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂತ ಹೇಳಿದ್ರೆ, ಈ ಇದನ್ನು ನಾನು ಎಷ್ಟು ಫ್ರೀಕ್ವೆನ್ಸಿಯಲ್ಲಿ ಯೂಸ್ ಮಾಡ್ತೀನಿ, ಇದು ನಿಜವಾಗ್ಲೂ ಇಷ್ಟ ಇನ್ವೆಸ್ಟ್ ಮಾಡಿ ನಾನು ತೊಗೊಂಡಾಗ ಇದನ್ನು ನಾನು ಪದೇ ಪದೇ ಉಪಯೋಗಿಸ್ತೀನಿ ಅಂತ. ಎಷ್ಟೋ ಸತಿ ನಾವು ಎಷ್ಟೋ ವಸ್ತುಗಳನ್ನು ತೊಗೊಂಡಿರ್ತೀವಿ, ಯಾವ ಮೂಲೆಯಲ್ಲಿ ಬಿದ್ದಿರುತ್ತೆ ಅಂತ ನಮಗೆ ಗೊತ್ತಿರಲ್ಲ, ಅದನ್ನು ಯೂಸ್ ಕೂಡ ನಾವು ಮಾಡಲ್ಲ. ಅದ್ರ ಬದಲಾಗಿ ಕೇಳ್ಕೊಳ್ಳಿ ನಿಮಗೆ ನೀವು ಕ್ವಶನನ್ನು, ಇದನ್ನು ನಾನು ಫ್ರೀಕ್ವೆನ್ಸಿಯಲ್ಲಿ ಯೂಸ್ ಮಾಡ್ತೀನ ಅಂತ. ಮತ್ತು ಇನ್ನೊಂದು ಕ್ವಶನ್ ಏನಪ್ಪ ಅಂತ ಹೇಳಿದ್ರೆ, ಅದೇ ಥರ ಐಟಮನ್ನು ನಾನು ಮುಂಚೆ ತಗೊಂಡಿದ್ನಲ್ಲ, ಅದನ್ನು ಯಾವ ಫ್ರೀಕ್ವೆನ್ಸಿಯಲ್ಲಿ ನಾನು ಉಪಯೋಗಿಸ್ತಾ ಇದ್ದೆ, ಅಥವಾ ಇದನ್ನು ನನಗೆ ತಗೊಳ್ಳೋ ಅವಶ್ಯ, ನಾನು ತೊಗೊಂಡ್ಮೇಲೆ ಏನು ಮಾಡ್ತೀನಿ ಅನ್ನೋದನ್ನು ಅನಲೈಸ್ ಮಾಡಿ. ಯಾಕಂತ ಹೇಳಿದ್ರೆ ತಕ್ಷಣ ನೋಡಿದ ತಕ್ಷಣ ಹೌದು ತೊಗೋಬೇಕು ಅಂತ ಅನ್ಸುತ್ತೆ. ಅಥವಾ ಒಂದು ಮ್ಯಾಚಿಂಗ್ ಚಪ್ಪಲಿ ಆಗಿರ್ಬೋದು, ಮ್ಯಾಚಿಂಗ್ ಬ್ಯಾಗ್ ಆಗಿರ್ಬೋದು, ಆ ಫ್ರೀಕ್ವೆನ್ಸಿ ಅದನ್ನು ಉಪಯೋಗಿಸೋದು ಫ್ರೀಕ್ವೆನ್ಸಿ ಅಥವಾ ಮುಂಚೆ ತಗೊಂಡಿದ್ದನ್ನು ನಾನು ಉಪಯೋಗಿಸಿದ್ದೀನ ಅಂತ. ನಂತರ ಇದು ನಿಜವಾಗ್ಲೂ ನನಗೆ ಅವಶ್ಯಕತೆ ಬರುತ್ತಾ, ಒಂದು ವಾರ ಬಿಟ್ಟು ನಾನು ತೊಗೊಳ್ಬೇಕು ಅಂತ ಡಿಸೈಡ್ ಮಾಡಿದ್ರು ಕೂಡ ಇದು ನನಗೆ ನಿಜವಾಗ್ಲೂ ಅವಶ್ಯಕತೆ ಬೀಳತ್ತಾ ಅಂತ ಹೇಳಿ. ಯಾಕಂತ ಹೇಳಿದ್ರೆ ತಕ್ಷಣ ನಾನು ಅದನ್ನು ಹೇಳಿದೆ, ಇಂಪಲ್ಸಿವ್ ಆಗಿ ಅದನ್ನು ತೊಗೋಬೇಕು ಅಂತ ಅನ್ಸೇ ಅನ್ಸತ್ತೆ. ಯಾಕಂತ ಹೇಳಿದ್ರೆ ಈಗ ನಾವು ಎಲ್ಲರ ರೀತಿ ನಾವು ಜೀವನ ನಡೆಸಬೇಕು, ನಾನು ಸೊಸೈಟಿಯಲ್ಲಿ ನಾನು ಒಂದು ಒಳ್ಳೆ ಸ್ಟ್ಯಾಂಡರ್ಡ್ ಬೇಕು, ನಾನು ಈ ಬಟ್ಟೆ ಹಾಕಿದ್ರೆ ನಾನು ಈ ಥರ ಕಾಣಿಸ್ತೀನಿ, ಆಗ ನನ್ನ ಜನ ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋ ಫಾಲ್ಸ್ ನೋಷನಲ್ಲಿ ಇರ್ತೀವಿ ಅಲ್ವಾ. ನೋಡಿ, ಇವತ್ತು ನಿಮ್ಮ ಅಜ್ಜಿ ತಾತ ಯಾವುದೋ ಹಳೆ ಬಟ್ಟೆ ಹಾಕಿದ್ರು ಕೂಡ, ಬಾಯಲ್ಲಿ ಹಲ್ಲಿಲ್ಲದೆ ಇದ್ರು ಕೂಡ ನಿಮ್ಗೆ ಅವ್ರನ್ನ ನೋಡಿದ ತಕ್ಷಣ ಹೋಗಿ ಇರಬೇಕು ಅನ್ಸುತ್ತೆ, ಅವ್ರ ಜೊತೆ ಇರ್ಬೇಕು ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಅವರ ಪರ್ಸ್ನಾಲಿಟಿಗೆ ನೀವು ಅಟ್ರಾಕ್ಟ್ ಆಗ್ತೀರಾ ಹೊರತು ಅವ್ರು ಹಾಕಿರ್ತಕ್ಕಂಥ ಬಟ್ಟೆ ಅಲ್ಲ, ಅವ್ರು ಹಾಕಿರ್ತಕ್ಕಂಥ ಯಾವುದೇ ತಕ್ಕಂಥ ಒಡವೆ ಅಲ್ಲ. ಹಾಗಾಗಿ ನಿಮಗೆ ನೀವು ಈ ಕ್ವಶನ್ಸನ್ನು ಕೇಳ್ಕೊಳ್ಳಿ, ನಂತರ ಅದನ್ನು ಡಿಸೈಡ್ ಮಾಡಿ. ಮತ್ತು ಅನ್ವಾಂಟೆಡ್, ಯಾಕಂತ ಹೇಳಿದ್ರೆ ಈಗ ನಾವು Mobile ಓಪನ್ ಮಾಡಿದ್ರೆ ನಲವತ್ತು ಥರ ಶಾಪಿಂಗ್ ಆ್ಯಪ್ಸ್ಗಳಿರುತ್ತೆ. ದಯವಿಟ್ಟು ಆ ಆ್ಯಪ್ಸ್ಗಳನ್ನು ಇವತ್ತೇ ಡೌನ್ ಡೌನ್ಲೋಡ್ ಮಾಡಿರೋದನ್ನು ಡಿಲೀಟ್ ಮಾಡಿ. ಯಾವುದು ಅವಶ್ಯಕತೆ ಇರುತ್ತೆ, ನಿಜವಾಗ್ಲೂ ಅವಶ್ಯಕತೆ ಇದ್ದರೆ ಅದನ್ನು ಕಾರ್ಟಿಗೆ ಹಾಕಿ ಒಂದು ವಾರ ಹದಿನೈದು ದಿನ ಬಿಟ್ಟು ನಂತರ ನಿಜವಾಗ್ಲೂ ನಿಮಗೆ ಅದರ ಅವಶ್ಯಕತೆ ಇದ್ದರೆ ಖಂಡಿತವಾಗ್ಲೂ ತಗೊಳ್ಳಿ. ಯಾಕಂತ ಹೇಳಿದ್ರೆ ಇನ್ನು ಏನಾಗುತ್ತೆ ಅಂತ ಹೇಳಿದ್ರೆ ನಮಗೆ ನೋಡಿದ್ದನ್ನೆಲ್ಲ ತಗೋಬೇಕನ್ಸುತ್ತೆ. ಮತ್ತು ರಿಯಲ್ ಕಾಸನ್ನು ಅರ್ಥ ಮಾಡ್ಕೊಳ್ಳಿ, ಯಾಕೆ ನನಗೆ ತಗೋಬೇಕನ್ಸ್ತಿದೆ, ಏನಕ್ಕೆ ತಗೋಬೇಕನ್ಸ್ತಿದೆ. ಎಷ್ಟೋ ಸತಿ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ ಅಲ್ವಾ, ಯಾವಾಗಲೂ ನಿಮಗೆ ಏನಾದ್ರು ಆಲೋಚನೆ ಬಂದರೂ ಕೂಡ ಅದನ್ನು ಕ್ವಶನ್ ಮಾಡಿ ರೂಟ್ ಕಾಸನ್ನು ತಿಳ್ಕೊಳ್ಳಿ, ನಂತರ ಆ ಥಾಟ್ ಎಲಿಮಿನೇಟ್ ಆಗ್ತಾ ಹೋಗುತ್ತೆ. ಇದೇ ರೀತಿ ಶಾಪಿಂಗಲ್ಲೂ ಕೂಡ ಅಷ್ಟೇ. ಈಗ ಹೇಗೆ ಡಿಸೈನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ನೀವೇನಾದರೂ ಒಂದು ಐಟಮನ್ನು ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದ್ರ ಕೆಳಗಡೆನೆ ಅದಕ್ಕೆ ಸಿಮಿಲರ್ ಆಗಿರ್ತಕ್ಕಂಥದ್ದು ಬರುತ್ತೆ, ಮತ್ತೊಂದು ಬರುತ್ತೆ, ಮಗದೊಂದು ಬರುತ್ತೆ. ಎಷ್ಟೋ ಸತಿ ನಮಗೆ ಆಫರ್ಗಳು ಟೆಂಪ್ಟಿಂಗ್ ಆಗಿರುತ್ತೆ, ತಗೋಬೇಕು, ಇನ್ನೊಂದು ತಗೋಬೇಕು, ಮತ್ತೊಂದು ತಗೋಬೇಕು ಅಂತ. ಆದರೆ ಖಂಡಿತವಾಗ್ಲೂ ಅವ್ರು ಯಾರೂ ಮೂರ್ಖರಲ್ಲ ಸುಮ್ಮ ಸುಮ್ಮನೆ ನಿಮಗೆ ಆಫರ್ ಕೊಡಲಿಕ್ಕೆ ಅಂತ. ಬಿಲಿಯನ್ ಕಂಪನಿ ಅವರೆಲ್ಲ ಬಿಲಿಯನರ್ಸ್ ಆಗಿರ್ತಾರೆ. ನಿಮ್ಗೆ ಯಾಕೆ ಆಫರ್ಗಳನ್ನು ಕೊಡ್ತಾ ಇದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ನಿಮ್ಮನ್ನು ಫೂಲ್ ಮಾಡ್ತಾ ಇದ್ದಾರೆ. ನಿಮಗೆ ಆ ಒಂದು ಈ ಆಫರ್ ಅಷ್ಟೇ, offer valid only for ten days ಅಂತ ತಕ್ಷಣ ನಿಮ್ಮ ಸೈಕಾಲಜಿಲಿ ಏನಾಗುತ್ತೆ ಅಂದರೆ, ಅಯ್ಯಯ್ಯೋ ನಾನು ಈಗಲೇ ತೊಗೋಬೇಕು, ಇಮಿಡಿಯೇಟಾಗಿ ತೊಗೋಬೇಕಿಲ್ಲ ಅಂತ ಹೇಳಿದ್ರೆ ಮತ್ತೆ ಆಫರ್ ಬರುತ್ತೋ ಇಲ್ವೋ ಅಂತ ಹೇಳಿ ಎಷ್ಟೋ ಸತಿ ನಾವು ಬೇಡದೇ ಇರೋದನ್ನೆಲ್ಲ ಹೋರ್ಡಿಂಗ್ ಮಾಡಲಿಕ್ಕೆ ಶುರು ಮಾಡ್ತೀವಿ. ಖಂಡಿತವಾಗ್ಲೂ ಇದು ಸೀರಿಯಸ್ ಮೆಂಟಲ್ ಡಿಸಾರ್ಡರೇ ಹೌದು. ಅದಕ್ಕೆ ಇದು ಇದನ್ನು ಈ ಸಣ್ಣ ಸಣ್ಣ ಟಿಪ್ಸಿಂದ ನೀವು ದೂರ ತಗೊಳ್ಳಿ. ಯಾಕಂತ ಹೇಳಿ ಇನ್ನೊಂದು ಹೇಳ್ತೀನಿ, ನಿಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟೇ ಸಾಮಾನನ್ನು ಇಡ್ತಾ ಹೋಗಿ. ಅನಾವಶ್ಯಕವಾಗಿ ಹೆಚ್ಚು ಸಾಮಾನನ್ನು ತೋರಿಸ್ತಾ ಹೋದರೆ ಮನೇಲಿ ಕೂಡ ನಿಮಗೆ ಮನೆ, ಯಾಕಂತ ಹೇಳಿದ್ರೆ it is a representation of you. ಯಾಕಂತ ಹೇಳಿದ್ರೆ ಒಬ್ಬ ಮನೆಯ ಯಜಮಾನ ಅಥವಾ ಯಜಮಾನ್ತಿಯನ್ನು ಒಬ್ಬರು ಮನೆಗೆ ಹೋದ ತಕ್ಷಣ ಅವರ ಗುಣವನ್ನು ನೀವು ನೋಡ್ಬೋದು, ಅವರ ಪರ್ಸನಾಲಿಟಿಯನ್ನು ನೋಡ್ಬೋದು. ಹಾಗಾಗಿ ಮನೇಲಿ ಬೇಡದದ್ದೆಲ್ಲ ಇದ್ದರೆ, ಮನೇಲಿ ಬೇಡದಿರ್ತಕ್ಕಂಥ ಸಾಮಾನು ಇದ್ದರೆ ಅಥವಾ ಅನ್ವಾಂಟೆಡ್ ಅನ್ನು ಹೋಲ್ಡ್ ಮಾಡ್ತಾ ಇದ್ದರೆ ನಿಮ್ಮ ಎಮೋಷನ್ಸನ್ನು ಹೋಲ್ಡ್ ಮಾಡ್ತಾ ಹೋಗ್ತೀರಾ. ಹಾಗಾಗಿ ತಪ್ಪನ್ನು ಮಾಡಬೇಡಿ. ಯಾವುದನ್ನೇ ನೀವು ತಗೋಬೇಕಾದ್ರೆ, ಏನೇ ಮಾಡಬೇಕಾದ್ರೆ ಯೋಚನೆ ಮಾಡಿ ಮಾಡಿ. ಯಾಕಂತ ಹೇಳಿದ್ರೆ ಇದು ನಾನು ಹಾರ್ಡ್ ವೇಯಿಂದ ಕಲ್ತಿದ್ದೀನಿ, ಇದು ನಾನು ಕಲಿತ ಪಾಠ. ಯಾಕಂತ ಹೇಳಿದರೆ ನಾನು ಇದನ್ನು ಈ ಥರ ಒಂದು ಡಿಸಾರ್ಡರಿಗೆ ಒಳಗಾಗಿದ್ದೆ. ಸುಮ್ಮ ಸುಮ್ಮನೆ ಬೇಕಂತ ಬಟ್ಟೆ ತೊಗೊಳ್ಳೋದು ಅಥವಾ ಏನು ಆನ್ಲೈನಲ್ಲಿ ನೋಡ್ತೀನೋ ಅಥವಾ ಆಫರ್ಗಳನ್ನು ನೋಡ್ತೀನೋ ಇದರಿಂದ ತೊಗೊಂಡಿದ್ದೆ. ಹಾಗಾಗಿ ನೀ ನಾನು ಈ ಟ್ರಿಕ್ಸನ್ನು ಫಾಲೋ ಮಾಡಿ ಇದರಿಂದ ಆಚೆ ಬಂದೆ. ಸೊ ನೀವು ಕೂಡ ಅಷ್ಟೇ ಅನ್ವಾಂಟೆಡ್ ಆ್ಯಪ್ಸ್ಗಳಾಗಿರ್ಬೋದು ಅಥವಾ ಏನೇ ತೊಗೋಬೇಕಾದ್ರೂ ಈ ನಾಲ್ಕು ಕ್ವಶನನ್ನು ನಿಮಗೆ ನೀವು ಕೇಳಿಕೊಂಡು ನಂತರ ಆರಾಮಾಗಿ ತಗೊಳ್ಳಿ. ಆ ನಾಲ್ಕು ಕ್ವಶನ್ನು ಕೂಡ ನಿಮಗೆ ಆಯಿತು, ಇದೆಲ್ಲವೂ ಹೌದು ನನಗೆ ಸರಿ ಬಂತು ಅಂತ ಹೇಳಿದ್ರೆ ಆರಾಮಾಗಿ ಹೋಗಿ ಆ ವಸ್ತುವನ್ನು ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.